ದಲಿತ ಸಂಘರ್ಷ ಸಮಿತಿ chickaballapura ಜಿಲ್ಲಾ ಶಾಖೆ ವತಿಯಿಂದ chickaballapuraದ ಶಿಡ್ಲಘಟ್ಟ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಗೌರಿಬಿದನೂರು ತಾಲೂಕು ನಗರಗೆರೆ ಗ್ರಾಮದ ನಿವಾಸಿಯಾದ ಪರಿಶಿಷ್ಟ ಜಾತಿಗೆ ಸೇರಿದ ವೆಂಕಟೇಶಪ್ಪ ಮತ್ತು ಮಗ ರಾಜೇಶ್ ಮೇಲೆ ಪೊಲೀಸ್ ಇಲಾಖೆ ಪೋಕ್ಸೋ ಪ್ರಕರಣ ದಾಖಲು ಮಾಡಿದ್ದು, ಇಬ್ಬರನ್ನು ನ್ಯಾಯಾಲಯದ ಆದೇಶದ ಮೇರೆಗೆ chickaballapura ಜಿಲ್ಲಾ ಕಾರಾಗೃಹದಲ್ಲಿ ಇರಿಸಲಾಗಿತ್ತು. ಬಂಧನದಲ್ಲಿದ್ದ ವೆಂಕಟೇಶಪ್ಪ ಸಾವಿಗೀಡಾಗಿದ್ದರು.
ಉನ್ನತ ಮಟ್ಟದಲ್ಲಿ ತನಿಖೆ ಆಗಲಿ. ಸಂಘರ್ಷ ಸಮಿತಿಯ ಹೋರಾಟಕ್ಕೆ ಆಗಿರುವ ಜೈಲು ಸಿಬ್ಬಂದಿಯನ್ನು ಕೂಡಲೇ ಅಮಾನತು ಮಾಡಲೇಬೇಕು. ಮಾಡಲೇಬೇಕು, ಮಾಡಲೇಬೇಕು. ವೆಂಕಟೇಶ ಸಾವನ್ನು ಉನ್ನತ ಮಟ್ಟದ ಅಧಿಕಾರಿಗಳಿಂದ ತನಿಖೆ ಮಾಡಲೇಬೇಕು. ಮಾಡಲೇಬೇಕು, ಮಾಡಲೇಬೇಕು. ಜಿಂದಾಬಾದ್, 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 ಜಿಂದಾಬಾದ್.
నీ తల్లి అంబేద్కర్, నీ తల్లి అంబేద్కర్, భీమాబాయి అంబేద్కర్, నీ తండ్రి అంబేద్కర్, రాముజీ అంబేద్కర్, నీ ఊరు అంబేద్కర్, అంబేవాడ అంబేద్కర్. ఏప్రిల్ జాతి పీడితులకు పండగ రోజంట.
అందుకో దండాలు బాబా అంబేద్కర్, అంబరానికున్నట్లు చుక్కల గురువంక ముందుగా ఇడదలిసి పాటలు పాడేమో చీకటి మా బతుకుల్లో సూర్యుడు వెలగంగా. అందుకో దండాలు బాబా అంబేద్కర్.
మానం అంబేద్కర్ చేసినప్పుడు అంబేద్కర్ అంటరాని తనమును పాటించిన వాళ్లకు తగిన శాస్త్ర చేస్తానని చెబుతా.
ನ್ಯಾಯಾಂಗ ಬಂಧನದಲ್ಲಿದ್ದ ವೆಂಕಟೇಶಪ್ಪ ಅನುಮಾನಾಸ್ಪದ ಹಾಗೂ ಅಸ್ವಾಭಾವಿಕ ಸಾವು ಕುರಿತು ಸೂಕ್ತ ತನಿಖೆ ಹಾಗೂ ಕಾನೂನು ಕ್ರಮಕ್ಕಾಗಿ ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಯಿತು. chickaballapura ಜೈಲಿನ ಸಿಬ್ಬಂದಿಯ ನಿರ್ಲಕ್ಷ್ಯದಿಂದ ಈ ಸಾವು ಆಗಿದೆ. ಸೂಕ್ತ ತನಿಖೆ ನಡೆಸಬೇಕು. ಸಾವಿಗೆ ಕಾರಣರಾದ ಜೈಲಿನ ಸಿಬ್ಬಂದಿಯ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕು ಎಂದು ದಲಿತ ಮುಖಂಡ ರಾಜಾಕಾಂತ್ ಆಗ್ರಹಿಸಿದರು.
తినేకి తిండి లేదు, కట్టేకి బట్ట లేదు, ఉండేకి ఇల్లు లేదు, ఇదేమి రాజ్యమురన్నా, ఇది దొంగలు రాజ్యమురన్నా.
ఇదేమి రాజ్యమురన్నా, ఇది దొంగల రాజ్యమురన్నా.
ఆయారే ఆయారే.
ಪ್ರತಿಭಟನೆಯಲ್ಲಿ ದಲಿತ ಮುಖಂಡರಾದ K C Rajakanth, C G Gangappa, Venkateshappa, G V Gangappa, Narasimhamurthy ಇದ್ದರು.
రాజ్యం ఇది దొంగల రాజ్యం, ఇది దోపిడి రాజ్యం, దోపిడి రాజ్యమురన్నా, దగలబాజీ రాజ్యమురన్నా.
దోపిడీ రాజ్యమురన్నా, దగలబాజీ రాజ్యము.
జిందాబాద్, జిందాబాద్. ಹೋರಾಟಕ್ಕೆ, ಮಹಿಳಾ ಒಕ್ಕೂಟದ ಹೋರಾಟಕ್ಕೆ.
ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ ಎನ್ ವೆಂಕಟೇಶ್ ಮಾತನಾಡಿ, ವೆಂಕಟೇಶಪ್ಪಗೆ ಸಕಾಲದಲ್ಲಿ ಚಿಕಿತ್ಸೆ ನೀಡದೆ ಉದಾಸೀನ ತೋರಿದ ಜೈಲಿನ ಸಿಬ್ಬಂದಿಯ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು. ಮೃತರ ಕುಟುಂಬಕ್ಕೆ ಸರ್ಕಾರದಿಂದ ಪರಿಹಾರ ನೀಡಬೇಕು. ಹಾಗೆ ಮೃತರ ಕುಟುಂಬದ ಒಬ್ಬರಿಗೆ ಸರ್ಕಾರಿ ನೌಕರಿ ನೀಡಬೇಕು ಎಂದು ತಿಳಿಸಿದರು.
ಜೈಲಾಧಿಕಾರಿಗಳು ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸಿ ಸರಿಯಾದ ರೀತಿಯಲ್ಲಿ ನಡೆಸ್ಕೊಳ್ಳೋದ್ರಲ್ಲಿ ವಿಫಲ ಆಗಿದ್ದಾರೆ. ಇದನ್ನು ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಮಿತಿ, chickaballapura ಜಿಲ್ಲಾ ಸಮಿತಿ ತೀವ್ರವಾಗಿ ಖಂಡಿಸುತ್ತೆ. ಮತ್ತು ಈ ಸಂಬಂಧವಾಗಿ ಕೂಡಲೇ ಡಿ ಸಿ ಅವರು ಕ್ರಮ ಜರುಗಿಸಿ ಅವ್ರನ್ನ ತ್ರೀ not to ಸೆಕ್ಷನ್ನಲ್ಲಿ ಫಿಕ್ಸ್ ಮಾಡಿ ಅವ್ರ ಬಗ್ಗೆ ಏನು ಅವ್ರ ಸಾವಿಗೆ ಕಾರಣರಾಗಿದ್ದಾರೆ ಅನ್ನೋದನ್ನು ತನಿಖೆ ಮೂಲಕ ಎವಾಲ್ವ್ ಮಾಡಿ ಅವ್ರ ಮೇಲೆ ಕ್ರಮ ಜರುಗಿಸಬೇಕು ಅಂತ ದಲಿತ ಸಂಘರ್ಷ ಸಮಿತಿ ಒತ್ತಾಯಿಸುತ್ತೆ. ಒಟ್ಟಾರೆ ಸರ್ಕಾರ ಬಡವರ ಪರವಾಗಿ, ದಲಿತರ ಪರವಾಗಿ, ಹಿಂದುಳಿದ ಅಲ್ಪಸಂಖ್ಯಾತರ ಪರವಾಗಿ, ಒಟ್ಟಾರೆ ಶೋಷಿತ ಸಮುದಾಯಗಳ ಪರವಾಗಿ ಇದೆ ಅಂತ ನಾವು ಅಂದ್ಕೊಂಡಿದ್ದು ತಪ್ಪಾಗ್ತಾ ಇದೆ. ಹೀಗಾಗಿ ಮೇಲ್ಜಾತಿ ಮೇಲ್ವರ್ಗಗಳ ಹಿತಾಸಕ್ತಿ ಕಾಯೋದ್ರಲ್ಲಿ ಆಸಕ್ತಿ ವಹಿಸಿದೆ. ಹಾಗೇನೆ ಜೈಲುಗಳಲ್ಲಿ ಸಾಮಾನ್ಯ ಜನ ಏನು ಜೀವನ ಮಾಡ್ತಾ ಇದ್ದಾರೆ ಅವರ ಬಗ್ಗೆ ಕಾಳಜಿ ವಹಿಸಿ ಮಾನವೀಯ ದೃಷ್ಟಿಯಿಂದ ನಡ್ಕೊಳ್ಬೇಕಾದಂಥ ನೈತಿಕ ಹೊಣೆಗಾರಿಕೆ ಸರ್ಕಾರದ ಅಧಿಕಾರಿಗಳಿಗೆ ಇರಬೇಕಾಗಿತ್ತು. ಆದರೆ ನೈತಿಕ ಹೊಣೆಗಾರಿಕೆಯಿಂದ ನುಣುಚಿಕೊಂಡಿದ್ದಾರೆ. ಇದು ಒಂದು ರೀತಿ ನಿರ್ಲಕ್ಷ್ಯ ತೋರಿಸಿದ್ದಾರೆ. ಈ ನಿರ್ಲಕ್ಷ್ಯವನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಅವರ ಮೇಲೆ ತ್ರೀ not to section ಹಾಕಿ ಅವ್ರನ್ನ ಜೈಲಿಗೆ ಕಳಿಸ್ಬೇಕು ಅಂತ ನಾವು ಈ ಮೂಲಕ ಒತ್ತಾಯಿಸ್ತಾ ಇದ್ದೇವೆ. ಹಾಗಾಗಿ ಒಟ್ಟಾರೆ ಡಿ ಸಿ ಅವರು ಕೂಡಲೇ ಕ್ರಮ ಜರುಗಿಸಬೇಕು ಅಂತ ಈ ಕ- ಪ್ರತಿಭಟನಾ ಮೆರವಣಿಗೆಯ ಮೂಲಕ ಡಿ ಸಿ ಅವರಿಗೆ ಮನವಿ ಕೊಟ್ಟು ನಾವು ಒತ್ತಾಯ ಮಾಡ್ತಾ ಇದ್ದೇವೆ. Thank you for all. ಸಕಾಲದಲ್ಲಿ ಚಿಕಿತ್ಸೆ ನೀಡದ ನೀಡದೆ ಉದಾಸೀನ ತೋರಿದ ಜೈಲಿನ ಸಿಬ್ಬಂದಿಯ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಒಂದು, ಮೃತ ಕುಟುಂಬಕ್ಕೆ ಸರ್ಕಾರದಿಂದ ಪರಿಹಾರ ನೀಡಿ ಪರಿಹಾರ ನೀಡಿ ಸರ್ಕಾರ ನೌಕರಿ ನೀಡಬೇಕು, ಸರ್ಕಾರಿ ನೌಕರಿ ನೀಡಬೇಕು. ಈ ಎರಡೂ ಬೇಡಿಕೆಗಳನ್ನು ಜಿಲ್ಲಾ ಸಮಿತಿ ಒತ್ತಾಯಿಸುತ್ತದೆ. ರಜಾಕಾಂತ್ ಅವ್ರು.